ರೀತಿಯ ಮಾತನಾಡ್ತಾ ಇದ್ದಾನೆ. And we have seen and to testified that the Father sent the Son to be the Savior of the world. 1ನೇ ಯೋಹಾನ 4ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ದೇವರಾತ್ಮನ ಸಭೆಯಾದ ನಮ್ಮೆಲ್ಲರ ಸಂಗಡ ಈ ರೀತಿ ಮಾತನಾಡ್ತಾ ಇದ್ದಾನೆ. ತಂದೆಯು ತನ್ನ ಮಗನನ್ನ ಲೋಕ ರಕ್ಷಕನಾಗಿ ಕೊಟ್ಟಿರುವುದನ್ನು ನಾವು ನೋಡಿದ್ದೇವೆ ಮತ್ತು ಅದರ ವಿಷಯದಲ್ಲಿ ನಾವು ಸಾಕ್ಷಿ ಹೇಳುತ್ತೇವೆ ಎಂದು ದೇವರಾತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ದೇವರು ತಂದೆ ಯಾರಾಗಿದ್ದಾನೆ ಅಂದ್ರೆ ಆತನು ದೇವರಾಗಿದ್ದಾನೆ. ಮಗನು ಯಾರಾಗಿದ್ದಾನೆ? ಆತನು ಕೂಡ ದೇವರಾಗಿದ್ದಾನೆ. ಪವಿತ್ರಾತ್ಮನು ಕೂಡ ದೇವರಾಗಿದ್ದಾನೆ. ತ್ರೈಕತ್ವವನ್ನು ಹೊಂದಿರುವಂತ ಏಕೈಕ ದೇವರು ಅಂದ್ರೆ ಅದು ನನ್ನ ನಿಮ್ಮ ದೇವರಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಆತನು ಈ ದಿನ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ತಂದೆಯು ತನ್ನ ಮಗನನ್ನ ಲೋಕವನ್ನ ರಕ್ಷಣೆಯನ್ನ ಮಾಡುವುದಕ್ಕೋಸ್ಕರ ತನ್ನ ಮಗನನ್ನ ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ ಎಂಬುದಾಗಿ ದೇವರೇ ಸ್ವತಃ ಆತನು ಈ ಮಾತುಗಳನ್ನು ನುಡಿಯುತ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಈ ಲೋಕವನ್ನ ರಕ್ಷಣೆಯನ್ನ ಮಾಡುವುದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದವನಾಗಿದ್ದಾನೆ. Jesus why is coming in this world ಅಂದರೆ, Jesus cameTo saveAll the people of the world. Amen, hallelujah. 耶稣来是为了这地球上行出红的人。 Amen, hallelujah. உலக மக்கள் எல்லாவரும் காப்பாடுவதற்காக இயேசு வந்தார். ஆமென், ஹalleluya. ಲೋಕത്തിൽ ಎಲ್ಲ ಲೋಕಗಳಿலும் ರಕ್ಷಣಿಕನನ್ನು ಯೇಸು ವನತು. ಆಮೇನ್, ಹಾಲೆಲೂಯಾ. यीशु मसीह क्यों इस धरती पर आया? यीशु दुनिया के सबसे लोगों को बचाने के लिए यीशु इस धरती पर आया। ఆమేన్, హల్లెలూయా. యేసయ్య ఎందుకోసరం ఈ లోకానికి వచ్చాడు అంటే, యేసు ప్రపంచ లోకంలో ఉన్న అందరినీ రక్షించడానికి ఈ లోకానికి యేసయ్య వచ్చాడు. ఆమేన్, హల్లెలూయా. యేసు ಅನ್ನ ಈ ಲೋಕಕ್ಕೆ ಬರುವುದಕ್ಕೆ ಕಾರಣ ಲೋಕದ ಎಲ್ಲ ಜನರನ್ನ ರಕ್ಷಣೆ ಕೊಡುವುದಕ್ಕೋಸ್ಕರನೇ ಯೇಸು ಬಂದನು. ತಂದೆಯಾದ ದೇವರು ಕೂಡ ಆತನನ್ನು ಲೋಕಕ್ಕೆ ಕಳಿಸಿಕೊಟ್ಟಂತ ಮೊಟ್ಟ ಮೊದಲನೇ ಉದ್ದೇಶ ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನು ಕೊಡುವುದಕ್ಕಾಗಿ. ಆಮೇನ್, ಹಾಲೆಲೂಯಾ. ಯಾಕೆಂದರೆ ಎಲ್ಲರೂ ಪಾಪವನ್ನು ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ ಎಲ್ಲ ವೇದಗಳಲ್ಲೂ ದೇವರ ಮಾತು ಉಂಟು. ಆಮೇನ್, ಹಾಲೆಲೂಯಾ. ಆದ್ರಿಂದ ಬೈಬಲಲ್ಲೂ ಕೂಡ ಹೇಳುತ್ತೆ, ಪಾಪ ಮಾಡುವುದರಿಂದ ಬರುವಂಥ ಸಂಬಳ ಮರಣವಾಗಿದೆ. ಹಾಗಾದರೆ ಪಾಪ ಮಾಡುವ ಪ್ರತಿಯೊಬ್ಬ ಮನುಷ್ಯನು ಮರಣವನ್ನು ಹೊಂದುತ್ತಾನೆ. ಅದು ಶಾರೀರಿಕವಾದ ಮರಣವನ್ನು ಕೂಡ ಹೊಂದುತ್ತಾನೆ, ಆತ್ಮಿಕವಾದ ಮರಣವನ್ನು ಕೂಡ ಹೊಂದುತ್ತಾನೆ. ಆದರೆ ಯೇಸುವನ್ನು ಕೊಟ್ಟಂಥ ಉದ್ದೇಶ ಆತ್ಮದ ಮರಣದಿಂದ ತಪ್ಪಿಸುವುದಕ್ಕಾಗಿ ಯೇಸುವನ್ನ ದೇವರು ಈ ಲೋಕಕ್ಕೆ ಕಳಿಸ್ಕೊಡ್ತಾನೆ. ಯೇಸು ಈ ಲೋಕಕ್ಕೆ ಬಂದಂಥ ಉದ್ದೇಶ ಮನುಷ್ಯರ ಆತ್ಮಗಳು ನರಕಕ್ಕೆ ಹೋಗುವುದನ್ನು ತಪ್ಪಿಸುವುದಕ್ಕೋಸ್ಕರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಆತನು ಜನಿಸುವವನಾಗಿರ್ತಾನೆ. ಆಮೇನ್, ಹಲ್ಲೆಲೂಯಾ. ಯಾರು ನನಗೋಸ್ಕರವಾಗಿ ಹೋಗ್ತಾರೆ ಎಂಬುದು ಇಡೀ ಪರಲೋಕದಲ್ಲಿ ಕೇಳಿಕೊಂಡಾಗ ದೇವರು ಒಬ್ಬ ದೇವದೂತರು ಕೂಡ ಬರಲು ಮುಂದೆ ಬರಲೇ ಇಲ್ಲ. ಆದರೆ ಯೇಸು ಕ್ರಿಸ್ತನು ಒಬ್ಬನೇ ನನಗಾಗಿ ನಿಮಗಾಗಿ ಲೋಕದ ಎಲ್ಲ ಮನುಷ್ಯರಿಗೋಸ್ಕರ ಬಂದಂಥ ದೇವರು ಆತನು ಯೇಸು ಕ್ರಿಸ್ತನು. ಆಮೇನ್, ಹಲ್ಲೆಲೂಯಾ. ಅದು ಆತನು ಬೇರೆ ಕೇವಲ ಕ್ರೈಸ್ತ ಬಾಂಧವರಿಗೋಸ್ಕರ ಮಾತ್ರ ಅಲ್ಲ, ಕ್ರಿಶ್ಚಿಯನ್ಸ್ಗೋಸ್ಕರ ಮಾತ್ರ ಅಲ್ಲ, ಅಥವಾ ಬಿಳಿಯ ಜನಾಂಗದವರಿಗೋಸ್ಕರ ಮಾತ್ರನೇ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದವನಲ್ಲ. ಎಲ್ಲ ಕುಲ, ಭಾಷೆ, ಜಾತಿ, ಜನಾಂಗದ ಎಲ್ಲ ಲೋಕದ ಮನುಷ್ಯ ಕುಲವನ್ನು ರಕ್ಷಣೆಯನ್ನು ಕೊಡುವುದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ.